ಪರಕೀಯರ ದಾಳಿಗೆ ಸಿಲುಕಿ ಅಳಿವಿನ ಅಂಚಿನಲ್ಲಿದ್ದ ಕನ್ನಡ ನಾಡ ನುಡಿಯನ್ನು ರಾಜ್ಯದ ಗಡಿಭಾಗದಲ್ಲಿ ಬೆಳೆಸಿರುವಲ್ಲಿ ಬಹು ಮುಖ್ಯ ಪಾತ್ರ ವಹಿಸಿದ ಕಮಲನಗರ ತಾಲೂಕಿನ ಮುಧೋಳ ಚರಮೂರ್ತಿ ಮಠದ ಪವಾಡ ಪುರುಷ ಶಿವಲಿಂಗ ಮಹಾಸ್ವಾಮಿಗಳು, ಸ್ವತಂತ್ರ ಸೇನಾನಿಗಳು, ಧಾರ್ಮಿಕ ಪ್ರಾಚಾರ್ಯದಿಂದ ಇಸ್ಲಾಂ ಮತ್ತು ಕ್ರೈಸ್ತ ಧಾರ್ಮಿಕ ದಾಳಿಯಿಂದ ರಾಜ್ಯದ ಗಡಿಭಾಗದಲ್ಲಿ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡುವುದಲ್ಲದೆ ಉರ್ದು ಆಂಗ್ಲ ಭಾಷೆಯ ಪ್ರಭಾವಕ್ಕೆ ಸಿಲುಕಿ ಅಳಿವಿನ ಅಂಚಿನಲ್ಲಿದ್ದ ಕನ್ನಡ ಭಾಷೆಯ ರಕ್ಷಣೆ ಮಾಡಿ ಗಡಿಭಾಗವಾದ ಬೀದರ್ನಲ್ಲಿ ನಾಡನುಡಿ ರಕ್ಷಣೆ ಮಾಡಿದ ಕೀರ್ತಿ ತಾಲೂಕಿನ ಮುಧೋಳ ಚರಮೂರ್ತಿ ಮಠದ ಪವಾಡ ಪುರುಷರಿಗೆ ಸಲ್ಲುತ್ತದೆ ಎಂದು ಶಿವಲಿಂಗ ಶಿವಾಚಾರ್ಯರು ತಿಳಿಸಿದರು. ಪ್ರತಿ ವರ್ಷದ ಆಷಾಢ ಮಾಸದಲ್ಲಿ ಆಚರಿಸುವ ಮುಧೋಳ ಚರಮೂರ್ತಿ ಮಠದ ಪವಾಡ ಪುರುಷ ಶಿವಲಿಂಗ ಮಹಾಸ್ವಾಮಿ ಪುಣ್ಯ ಸ್ಮರಣಾರ್ಥ ನಡೆಸುವ ಕಾರ್ಯಕ್ರಮಗಳನ್ನು ಈ ವರ್ಷ ಶತಮಾನೋತ್ಸವ ನಿಮಿತ್ತವಾಗಿ ಅದ್ದೂರಿಯಾಗಿ ನೆರವೇರುತ್ತಿದ್ದು, ಆಗಸ್ಟ್ 1ರಂದು ನಡೆಯುವ ಅಂತಿಮ ಸಮಾರೋಪಕ್ಕೆ ಹೆಚ್ಚಿನ ಭಕ್ತಾದಿಗಳು ಭಾಗವಹಿಸುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಕರೆ ನೀಡಿದರು.
ಈ ಗ್ರಾಮದ ಇತಿಹಾಸ ಪುಟಗಳನ್ನು ತೆಗೆದು ನೋಡಿದ್ರೆ, ಈ ಮಠದ ಗುರುಗಳು ಹಾಕಿಕೊಟ್ಟಂತಹ ಮಾರ್ಗವನ್ನು ನೋಡಿದ್ರೆ, ಅದು ಹಿಂದಿನ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ಸ್ಮರಣೆ ಅನ್ನುವಂಥದ್ದು ನಮ್ಮ ಎಲ್ಲರಿಗೂ ಕೂಡ ಮಾದರಿಯಾಗಿರುವಂಥದ್ದು. ಆ ಭಾಗಕ್ಕೆ ಹಾನಗಲ್ಲ ಕುಮಾರ ಶಿವಯೋಗಿಗಳು ಇದ್ರೆ ಈ ನಮ್ಮ ಬೀದರ್ ಜಿಲ್ಲೆಗೆ ಹಾಗೂ ಮಹಾರಾಷ್ಟ್ರ ಮತ್ತು ತೆಲಂಗಾಣದಲ್ಲಿ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥ ಯಾರಾದರೂ ಗುರುಗಳಿದ್ರೆ ಪುಣ್ಯ ಶತಮಾನೋತ್ಸವದ ಸಂತನಾಗಿರ್ತಕ್ಕಂಥ ಶಿವಲಿಂಗ ಶಿವಯೋಗಿಗಳಂತ ಹೇಳಬೇಕಾಗತ್ತೆ ನಾವೆಲ್ಲರೂ ಕೂಡ. ಇವತ್ತೆಲ್ಲ ರೀತಿಯಿಂದ ಕೂಡ ಮಾಡಬೇಕಾದ್ರೆ ಈ ಪುಣ್ಯ ಶತಮಾನೋತ್ಸವದಲ್ಲಿ ಭಾಗಿಯಾಗಿರೋದು ನಮ್ಮೆಲ್ಲರ ಯುವಕರು, ನಮ್ಮ ಕಾರ್ಯಕರ್ತರು ಪುಣ್ಯವಾಗಿರ್ತದೆ.
ಉಪಸ್ಥಿತರಿದ್ದ ಯಕಂಚಿಯ ಶ್ರೀಗಳು ಮಾತನಾಡಿ, ಮುಧೋಳ ಅಪ್ಪಾಜಿ ಎಂದೇ ಗುರುತಿಸಿಕೊಂಡ ಶ್ರೀಗಳು ಪವಾಡಗಳ ಮೂಲಕ ತಮ್ಮ ಭಕ್ತರ ತಂದೆ ಸ್ಥಾನ ಪಡೆದು ಸರ್ವ ಜನರ ಅಪ್ಪಾಜಿ ಅವರ ಪ್ರಸಾದ ಸರ್ವ ರೋಗಕ್ಕೆ ಮದ್ದಾಗಿದೆ. ಜಿಲ್ಲೆಯ ಸದ್ಭಕ್ತರೆಲ್ಲರೂ ಭಾಗವಹಿಸಿ ಪ್ರಸಾದ ಸ್ವೀಕರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. Chandraiah Swamy, CTV news, Bidar.